ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಇಂಜಿನಿಯರಿಂಗ್ ಕೋರ್ಸದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲು ನಾನು ಪ್ರಯತ್ನವನ್ನು ಮಾಡುತ್ತೇನೆ. ಸ್ನೇಹಿತರೆ, ಇಂಜಿನಿಯರಿಂಗ್ ಕ್ಷೇತ್ರವು ಇತ್ತೀಚಿನ ಉದ್ದೇಶ ಅಥವಾ ಸಂಶೋಧನೆಗಳ ಸುರಕ್ಷಿತ ನೆರವೇರಿಕೆಗಳು ಮತ್ತು ಸಾಮಗ್ರಿಗಳು, ರಚನೆಗಳು, ಯಂತ್ರಗಳು, ಉಪಕರಣಗಳು, ವ್ಯವಸ್ಥೆಗಳು ಮತ್ತು ಕಾರ್ಯವಿಧಾನಗಳು ವಿನ್ಯಾಸ ಮತ್ತು ಅನುಷ್ಠಾನಕ್ಕೆ ತಾಂತ್ರಿಕ, ವೈಜ್ಞಾನಿಕ ಮತ್ತು ಗಣಿತದ ಜ್ಞಾನವನ್ನು ಸಂಪಾದಿಸುವ ಮತ್ತು ಅಳವಡಿಸುವ ಶಿಕ್ಷಣವಾಗಿದೆ ಎಂದು ಕರೆಯಬಹುದು. ಕಲೆ ಮತ್ತು ವೃತ್ತಿಯಾಗಿ ವೃತ್ತಿಪರ ಅಭಿವೃದ್ಧಿ ಕುರಿತ ಅಮೆರಿಕನ್ ಎಂಜಿನಿಯರ್ಸ್ ಮಂಡಳಿಯು ಎಂಜಿನಿಯರಿಂಗ್ ಶಬ್ದವನ್ನು ತಿಳಿಸಲಾಗಿದೆ. ಅಂದರೆ ಇ ಸಿ ಪಿ ಡಿ ಎಂಬ ಒಂದು ಮಂಡಳಿಯು ತಿಳಿಸಿದೆ ಎಂದು ತಿಳಿಸಬಹುದು. ಸ್ನೇಹಿತರೆ, ಈ ಇಂಜಿನಿಯರಿಂಗ್ ಒಂದು ವ್ಯಾಖ್ಯವನ್ನು ತಿಳಿಸುವುದಾದರೆ ರಚನೆಗಳು, ಯಂತ್ರಗಳು, ಉಪಕರಣಗಳು ಅಥವಾ ಉತ್ಪಾದನೆ ಕಾರ್ಯವಿಧಾನಗಳು ಅಥವಾ ಕೆಲಸಗಳ ವಿನ್ಯಾಸ ಅಥವಾ ಅಭಿವೃದ್ಧಿ ವೈಜ್ಞಾನಿಕ ತತ್ವಗಳು ಮತ್ತು ಸೃಜನಾತ್ಮಕ ಅಳವಡಿಕೆಯಿಂದ ಅವುಗಳನ್ನು ಪ್ರತ್ಯೇಕವಾಗಿ ಅಥವಾ ಸಾಮೂಹಿಕವಾಗಿ ಬಳಸಿಕೊಳ್ಳುವುದು ಅಥವಾ ಅವುಗಳ ವಿನ್ಯಾಸದ ಪೂರ್ಣ ಅರಿವಿನಿಂದ ಅದರ ನಿರ್ಮಾಣ ಅಥವಾ ನಿರ್ವಹಣೆ ಅಥವಾ ನಿರ್ದಿಷ್ಟ ನಿರ್ವಹಣಾ ಪರಿಸ್ಥಿತಿಗಳ ಅಡಿಯಲ್ಲಿ ಅದರ ನಡವಳಿಕೆಯನ್ನು ಮುಂದಾಳತ್ವವನ್ನು ತೆಗೆದುಕೊಂಡು ಮಾಡುವ ಒಂದು ಐಚ್ಛಿಕ ನಿರ್ವಹಣೆಯಾಗಿದೆ. ಹಾಗೂ ಕಾರ್ಯಾಚರಣೆಯ ಆರ್ಥಿಕತೆ ಮತ್ತು ಜೀವ ಮತ್ತು ಆಸ್ತಿಪಾಸ್ತಿಯ ಸುರಕ್ಷತೆಗೂ ಸಂಬಂಧಿಸಿದ ಹಲವಾರು ರೀತಿ ಅನುಕೂಲವಾಗಿದೆ ಎಂದು ಸಹ ಇದನ್ನು ಕರೆಯಬಹುದು. ಸ್ನೇಹಿತರೆ, ಇಂಜಿನಿಯರಿಂಗ್ ಸ್ನೇಹಿತರೆ ಇಂಜಿನಿಯರಿಂಗ್ ಅಭ್ಯಸಿಸುವ ಅಂದರೆ ಇಂಜಿನಿಯರಿಂಗ್ ಓದುವ ವ್ಯಕ್ತಿಯನ್ನು ಎಂಜಿನಿಯರ್ ಎಂದು ಕರೆಯುತ್ತಾರೆ. ಅದಕ್ಕೆ ಪರವಾಗಿ ಪಡೆದಿರುವ ವೃತ್ತಿಪರ ಇಂಜಿನಿಯರಿಂಗ್, ಚಾರ್ಟರ್ಡ್ ಇಂಜಿನಿಯರಿಂಗ್ ಮತ್ತು ಇನ್ಕಾರ್ಪೊರೇಟ್ ಇಂಜಿನಿಯರಿಂಗ್ ಮತ್ತು ಯುರೋಪಿಯನ್ ಇಂಜಿನಿಯರ್ ಮುಂತಾದ ಔಪಚಾರಿಕ ಹೆಚ್ಚಿನ ಉದ್ಯೋಗಗಳು ಹೊಂದಿರುತ್ತಾರೆ ಎಂದು ತಿಳಿಸಬಹುದು. ಇಂಜಿನಿಯರಿಂಗ್ ವಿಶಾಲ ವಿಭಾಗದ ಹೆಚ್ಚು ವ್ಯಾಪ್ತಿಯ ಮತ್ತು ವಿಶೇಷ ಉಪವಿಭಾಗಗಳನ್ನು ಒಳಗೊಂಡಿದೆ ಹಾಗೂ ಪ್ರತಿಯೊಂದು ಕೆಲವು ಅಳವಡಿಕೆ ಕ್ಷೇತ್ರಗಳಿಗೆ ಮತ್ತು ತಂತ್ರಜ್ಞಾನ ನಿರ್ದಿಷ್ಟ ಕ್ಷೇತ್ರಗಳಿಗೆ ಹೆಚ್ಚು ಮಹತ್ವವನ್ನು ನೀಡಲ ನೀಡಲಾಗಿದೆ ಎಂದು ಸಹ ಹೇಳಬಹುದು. ಗೆಳೆಯರೇ, ಈ ಇಂಜಿನಿಯರಿಂಗ್ ಕೋರ್ಸ್ನ ಇತಿಹಾಸವನ್ನು ಹೇಳುವುದಾದರೆ ಪ್ರಾಚೀನ ಕಾಲದಿಂದಲೇ ಇಂಜಿನಿಯರಿಂಗ್ ಪರಿಕಲ್ಪನೆ ಅಸ್ತಿತ್ವದಲ್ಲಿತ್ತು. ಮಾನವರು ರಾಟೆ ಮತ್ತು ಸನ್ನೆ, ಕೋಲು ಮತ್ತು ಚಕ್ರ ಮುಂತಾದ ಮೂಲಭೂತ ಸಂಶೋಧನೆಗಳನ್ನು ರೂಪಿಸಿದ್ದರು. ಇಂಜಿನಿಯರಿಂಗ್ ಆಧುನಿಕ ವ್ಯಾಖ್ಯಾನದೊಂದಿಗೆ ಪ್ರತಿಯೊಂದು ಸಂಶೋಧನೆಯು ಹೊಂದಿಕೆಯಾಗಿದ್ದು ಮತ್ತು ಉಪಯುಕ್ತ ಸಾಧನಗಳು ಮತ್ತು ವಸ್ತುಗಳ ಅಭಿವೃದ್ಧಿಗೆ ಮೂಲಭೂತ ಯಾಂತ್ರಿಕ ತತ್ವಗಳು ಬಳಸಿಕೊಳ್ಳುವುದಾಗಿದೆ. ಇಂಜಿನಿಯರಿಂಗ್ ಪದವು ಸ್ವಯಂ ವೃತ್ತಿಪರವಾಗಿದೆ ಎಂದು ತಿಳಿಸಬಹುದು. ಅಂದರೆ ಸಾವಿರದ ಮುನ್ನೂರ ಇಪ್ಪತ್ತೈದರ ಹಿಂದಿನ ಕಾಲದಿಂದಲೂ ಇದೆ ಎಂದು ತಿಳಿಸಲಾಗಿದೆ. ಸ್ನೇಹಿತರೆ, ಆ ಕಾಲದಿಂದ ಇಂಜಿನಿಯರಿಂಗ್ ಮೊದಲಿಗೆ ಮಿಲಿಟರಿ ಯಂತ್ರಗಳ ನಿರ್ಮಾಣಕಾರರಾಗಿ ಕೆಲಸ ಮಾಡುತ್ತಿದ್ದರು. ಈಗ ಪ್ರಚಲಿತವಾಗಿರುವ ಈ ಅರ್ಥದಲ್ಲಿ ಮಿಲಿಟರಿ ಯಂತ್ರವನ್ನು ಉಲ್ಲೇಖಿಸಲಾಗಿದೆ ಎಂದು ತಿಳಿಸಲಾಗಿದೆ. ಯುದ್ಧದಲ್ಲಿ ಬಳಸಿದ ಯಾಂತ್ರಿಕ ಸಾಧನವಾಗಿ ಯಂತ್ರ ಪದವು ಸ್ವಂತ ಹಳೆಯ ಮೂಲ ಮೂಲವಾಗಿದೆ ಎಂದು ತಿಳಿಯಲಾಗಿದೆ. ಕಡೆಯದಾಗಿ ಲ್ಯಾಟಿನ್ ಇಂಗಿನಿಯಂ ಮತ್ತು ಅದರ ಅರ್ಥ ಸ್ವಾಭಾವಿಕ ಗುಣ, ವಿಶೇಷವಾಗಿ ಮಾನಸಿಕ ಶಕ್ತಿ. ಆದ್ದರಿಂದ ಬುದ್ಧಿವಂತಿಕೆಯನ್ನು ಸಂಶೋಧನೆಯನ್ನು ಮಾಡುವುದರಲ್ಲಿ ಇಂಜಿನಿಯರಿಂಗ್ ಪಾತ್ರ ಹಲವಾರು ರೀತಿಯ ಉಪಯುಕ್ತವಾಗಿದೆ. ನಾಗರಿಕ ಉಪಯೋಗಿ ರಚನೆಗಳಾದ ಸೇತುವೆಗಳು ಮತ್ತು ಕಟ್ಟಡಗಳ ವಿನ್ಯಾಸವು ತಾಂತ್ರಿಕ ವಿಭಾಗವಾಗಿ ಪಕ್ವತೆಯನ್ನು ಪಡೆದುಕೊಂಡಿದೆ ಎಂದು ತಿಳಿಸಬಹುದು. ಮಿಲಿಟರಿ ಇಂಜಿನಿಯರಿಂಗ್ ಮತ್ತು ಹಳೆಯ ವಿಭಾಗದಲ್ಲಿ ಒಳಗೊಂಡಿರುವ ನಡುವೆ ವ್ಯತ್ಯಾಸ ಕಲ್ಪಿಸುವ ಮಾರ್ಗವಾಗಿ ಸಿವಿಲ್ ಇಂಜಿನಿಯರಿಂಗ್ ಪದ ಶಬ್ದ ಭಂಡಾರವಾಗಿ ಹುಟ್ಟಿಕೊಂಡಿತು. ಅಂದರೆ ಮಿಲಿಟರಿ ಇಂಜಿನಿಯರಿಂಗ್ ಮತ್ತು ಪ್ರಚಲಿತ ಪುಸ್ತಕಗಳಿಂದಲೂ ಇಂಜಿನಿಯರಿಂಗ್ಗಳಲ್ಲಿ ಹಲವಾರು ವಿಧಗಳನ್ನು ಕಂಡುಬಂದಿದೆ ಎಂದು ತಿಳಿಸಬಹುದು. ಸ್ನೇಹಿತರೆ, ಪ್ರಾಚೀನ ಯುಗದಲ್ಲಿ ಪಿರಮಿಡ್ಗಳು ಮತ್ತು ಬೆಬಿಲೋನ್ ತೂಗುವ ಉದ್ಯಾನವನಗಳು, ಗ್ರೀಸ್ನ ಅಕ್ರೋಪೊಲಿಸ್ ಮತ್ತು ಪಾರ್ಥಿಯನ್ ಮತ್ತು ಹಲವಾರು ರೋಮನ್ ಆಕ್ಟಿಂಗ್ ಮತ್ತು ಅಪ್ತಿಯ ಕೊಲೋಸಿಯಂ ಇವರು ಹಲವಾರು ರೀತಿಯ ಇಂಜಿನಿಯರ್ ಪದಗಳಿಗೆ ಹೆಸರು ಮಾಡಲು ಪ್ರಯತ್ನವನ್ನು ಮಾಡಿದರು ಎಂದು ತಿಳಿಸಬಹುದು. ಚೀನಾದ ಮಹಾಗೋಡೆ, ಶ್ರೀಲಂಕಾದ ಜಟನವರಮಯ ಮತ್ತು ಯೋಡ ಕಾಲುವೆಗಳು ಇನ್ನೂ ಅನೇಕ ವಿನ್ಯಾಸಗಳ ನಡುವೆ ಪ್ರಾಚೀನ ಸಿವಿಲ್ ಮತ್ತು ಮಿಲಿಟರಿ ಇಂಜಿನಿಯರ್ಗಳ ದಕ್ಷತೆ ಮತ್ತು ಪರಿಣಿತಿಗೆ ಸಾಕ್ಷಿಯಾಗಿ ನಿಂತಿವೆ ಎಂದು ತಿಳಿಸಬಹುದು. ಅತ್ಯಂತ ಪೂರ್ವಕಾಲದ ಸಿವಿಲ್ ಇಂಜಿನಿಯರಿಂಗ್ ಇಹಮ್ ಹ್ಯಾಟಫ್ ಎಂದು ಹೆಸರಾಗಿದ್ದವರು. ಅವರು ಅಧಿಕಾರಿಗಳಲ್ಲಿ ಒಬ್ಬರಾದ ಇವರು ಈಜಿಪ್ಟ್ನ ಸಕಾರದಲ್ಲಿ ಸಾವಿರದ ಆರುನೂರ ಮೂವತ್ತು ಮತ್ತು ಎರಡು ಸಾವಿರದ ಆರುನೂರ ಇಪ್ಪತ್ತೊಂದರಲ್ಲಿ, ಅಂದರೆ ಬಿ ಸಿಯ ಇನ್ನೂರ ಆರುನೂರ ಮೂವತ್ತು ಮತ್ತು ಇನ್ನೂರ ಆರುನೂರ ಹನ್ನೊಂದರ ಬಿ ಸಿ ಆಸುಪಾಸಿನಲ್ಲಿ ನಿರ್ಮಾಣವಾಗಿರುವ ಪಿರಮಿಡ್ಗಳನ್ನು ಇಂಜಿನಿಯರ್ಗಳು ಮಾಡಲು ಪ್ರಯತ್ನಿಸಿದ್ದಾರೆ ಎಂದು ಮಾಡಿದರು ಎಂಬ ಹಲವಾರು ರೀತಿಯ ಲೇಖನಗಳಲ್ಲಿ ಉಲ್ಲೇಖವಾಗಿದೆ ಎಂದು ತಿಳಿಸಬಹುದು. ತದನಂತರ ಪುನರುಜ್ಜೀವನ ಯುಗದಲ್ಲಿ ಪ್ರಥಮ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ವಿಲಿಯಂ ಗಿಲ್ಬರ್ಟ್ ಮತ್ತು ಡಿ ಮ್ಯಾಗ್ನಿಟನ್ ಎಂಬುವರು ಸಾವಿರದ ಆರುನೂರ ಇಸವಿಯಲ್ಲಿ ಪ್ರಕಟಣೆಯೊಂದಿಗೆ ವಿದ್ಯುತ್ ಪದದ ಪ್ರವರ್ತಕರಾಗಿದ್ದರು ಎಂದು ತಿಳಿಸಲಾಗಿದೆ. ಪ್ರಥಮ ಉಗಿಯಂತ್ರವನ್ನು ಪ್ರಥಮವಾಗಿ ಉಗಿಯಂತ್ರವನ್ನು ಸಾವಿರದ ಆರುನೂರ ತೊಂಬತ್ತೆಂಟರಲ್ಲಿ ಯಾಂತ್ರಿಕ ಇಂಜಿನಿಯರಿಂಗ್ ಥಾಮಸ್ ಸೆವೆರ್ ನಿರ್ಮಿಸಿದರು. ಈ ಉಪಕರಣದ ಅಭಿವೃದ್ಧಿಯಿಂದ ಮುಂದಿನ ದಶಕಗಳಿಗೆ ಕೈಗಾರಿಕಾ ಕ್ರಾಂತಿಗೆ ದಾರಿ ಕಲ್ಪಿಸಿತು ಮತ್ತು ಸಂವಹನ ಉತ್ಪಾದನೆಯ ಆರಂಭವಾಗಲು ಅವಕಾಶ ಮಾಡಿಕೊಟ್ಟಿತು ಎಂದು ತಿಳಿಸುತ್ತಾರೆ. ಈ ಆಧುನಿಕ ಯುಗದಲ್ಲಿ ಸಾವಿರದ ಎಂಟುನೂರ ದಶಕದಲ್ಲಿ ಅಲೆಸ್ಸಾಂಡ್ರೋ ವೋಲ್ಟ್ ಪ್ರಯೋಗಗಳಲ್ಲಿ ಮೈಕಲ್ ಫ್ಯಾರಡೆ, ಜಾರ್ಜ್ ಓಹಮ್ ಮತ್ತಿತರ ಪ್ರಯೋಗಗಳನ್ನು ಮತ್ತು ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ ವಿದ್ಯುತ್ ಮೋಟಾರ್ ಸಂಶೋಧನೆಯಲ್ಲಿ ವಿದ್ಯುತ್ ಇಂಜಿನಿಯರ್ಗಳು ಮೂಲವಾಗಿ ಪತ್ತೆ ಮಾಡಿದರು ಎಂದು ತಿಳಿಸಲಾಗಿದೆ. ಜೇಮ್ಸ್ ಮ್ಯಾಕ್ಸ್ವೆಲ್ ಮತ್ತು ಹೆನ್ರಿಕ್ ಹರ್ಟ್ಸ್ ಅವರು ಹತ್ತೊಂಬತ್ತನೇ ಶತಮಾನದ ಕೆಲಸಗಳಲ್ಲಿ ವಿದ್ಯುನ್ಮಾನ ಕ್ಷೇತ್ರದ ಬೆಳವಣಿಗೆಗೆ ಕಾರಣವಾಯಿತು ಎಂದು ತಿಳಿಸಲಾಗಿದೆ. ನಿರ್ವಾತ ಟ್ಯೂಬ್ ಮತ್ತು ಟ್ರಾನ್ಸ್ಪೋರ್ಟ್ ಸಂಶೋಧನೆಗಳಿಗೆ ವಿದ್ಯುನ್ಮಾನ ಶಾಸ್ತ್ರದ ಬೆಳವಣಿಗೆಯು ವೇಗದ ಗತಿಯನ್ನು ಯಾವ ಮಟ್ಟಕ್ಕೆ ಪಡೆಯಿತು ಎಂಬುದು ನಿಮಗೆಲ್ಲ ತಿಳಿದಿರುವ ವಿಷಯವಾಗಿದೆ. ಸ್ನೇಹಿತರೆ, ಇಂಜಿನಿಯರಿಂಗ್ ವಿಭಾಗದಲ್ಲಿ ಸಹ ಉದ್ಯೋಗಿಗಳು ಸಂಖ್ಯೆಯಲ್ಲಿ ಮೀಸಲಾಗಿದ್ದರೆ ಥಾಮಸ್ ಸೆವೆರ್ ಮತ್ತು ಸ್ಕ್ಯಾಟಿಸ್ ಇಂಜಿನಿಯರಿಂಗ್ ಜೇಮ್ಸ್ ವ್ಯಾಟ್ ಮತ್ತು ಸಂಶೋಧನೆಗಳಿಂದ ಆಧುನಿಕ ಯಾಂತ್ರಿಕ ಇಂಜಿನಿಯರಿಂಗ್ ಬೆಳವಣಿಗೆ ಕಾರಣವಾಯಿತು ಎಂದು ತಿಳಿಸಲಾಗಿದೆ. ಹಾಗೂ ಕೈಗಾರಿಕಾ ಕ್ರಾಂತಿಯ ಸಂದರ್ಭದಲ್ಲಿ ವಿಶೇಷ ಸ್ಥಾನವನ್ನು ಇವರಿಗೆ ಇತ್ತು ಎಂದು ತಿಳಿಸಲಾಗಿದೆ. ಸ್ನೇಹಿತರೆ, ಇಂಜಿನಿಯರಿಂಗ್ ಮುಖ್ಯ ಶಾಖೆಗಳನ್ನು ಹೇಳುವುದಾದರೆ ಇಂಜಿನಿಯರಿಂಗ್ ವಿಜ್ಞಾನದ ರೀತಿಯಲ್ಲಿ ವಿಶಾಲವಾದ ವಿಭಾಗವಾಗಿದ್ದು ಅನೇಕ ಉಪವಿಭಾಗಗಳು ಒಳಗೊಂಡಿದೆ. ಈ ವಿಭಾಗಗಳಲ್ಲಿ ಇಂಜಿನಿಯರಿಂಗ್ ಕಾರ್ಯದ ವಿವಿಧ ಕ್ಷೇತ್ರಗಳಿಗೆ ಸಂಬಂಧಿಸಿವೆ. ಆರಂಭದಲ್ಲಿ ಇಂಜಿನಿಯರಿಂಗ್ ನಿರ್ದಿಷ್ಟ ವಿಭಾಗದಲ್ಲಿ ತರಬೇತಿ ಪಡೆದರೂ ಇಂಜಿನಿಯರಿಂಗ್ ವೃತ್ತಿ ಜೀವನದುದ್ದಕ್ಕೂ ಅನೇಕ ರೂಪರೇಖೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ ಬಳಕೆ ಅವರಿಗೆ ಬಹುವಿಭಾಗವಾಗಿ ಪರಿಣಿತಿಯನ್ನು ಗಳಿಸಬಹುದು. ಐತಿಹಾಸಿಕವಾಗಿ ಇಂಜಿನಿಯರ್ಗಳು ಮುಖ್ಯ ವಿಭಾಗಗಳಿಗೆ ಕೆಳಗಿನಂತೆ ನಾವು ತಿಳಿಸುವುದಾದರೆ, ಸ್ನೇಹಿತರೆ, ಇಂಜಿನಿಯರಿಂಗ್ ಮುಖ್ಯ ಶಾಖೆಗಳನ್ನು ಹೇಳುವುದಾದರೆ ಬಾಹ್ಯಾಕಾಶ ಇಂಜಿನಿಯರಿಂಗ್, ವಿಮಾನ ಬಾಹ್ಯಾಕಾಶ, ನೌಕೆಯ ವಿನ್ಯಾಸ ಮತ್ತು ಸಂಬಂಧಿತ ಇಂಜಿನಿಯರ್ಗಳು ಇರುವರು ಮತ್ತು ರಾಸಾಯನಿಕ ಇಂಜಿನಿಯರ್ಗಳು ಇವರ ವಿಷಯಗಳಾಗಿ ಸಂಸ್ಕರಣೆ ಮತ್ತು ಕೈಗೊಳ್ಳುವ ರಾಸಾಯನಿಕ ಸೂತ್ರಗಳ ಬಗ್ಗೆ ಬಳಸುವ ಒಬ್ಬ ಇಂಜಿನಿಯರ್ಗಳಾಗಿದ್ದಾರೆ. ಸಿವಿಲ್ ಇಂಜಿನಿಯರ್ಗಳು ಅಂದರೆ ರಸ್ತೆಗಳು, ರೈಲ್ವೆಗಳು ನಿರ್ಮಾಣ ಮುಂತಾದ ಮೂಲ ಸೌಕರ್ಯಗಳ ಬಗ್ಗೆ ಮಾಡುವ ಒಂದು ಕೋರ್ಸ್ ಆಗಿದೆ ಎಂದು. ವಿದ್ಯುತ್ ಇಂಜಿನಿಯರ್ಗಳು ವಿದ್ಯುತ್ ಬಗ್ಗೆ ಮಾಡುವ ಅದರ ಪರಿವರ್ತನೆ ಬಗ್ಗೆ ತಿಳಿಸುವ ಒಂದು ಅಂಶವಾಗಿದೆ. ಹಾಗೂ ಯಾಂತ್ರಿಕ ಇಂಜಿನಿಯರ್ಗಳು ಯಂತ್ರ, ವಿದ್ಯುತ್ಗಳು, ರೈಲುಗಳು ಮತ್ತು ಚಲನಶಾಸ್ತ್ರ, ಕಂಪನದ ಬಗ್ಗೆ ಮಾಡುವ ಒಂದು ರೀತಿಯ ಸಂಶೋಧನೆಯಾಗಿದೆ. ಇದರ ಕಾರ್ಯವಿಧಾನವನ್ನು ನಾವು ಹೇಳುವುದಾದರೆ ಸ್ನೇಹಿತರೆ, ಇದು ಹಲವಾರು ರೀತಿಯ ಭೌತಶಾಸ್ತ್ರ ಮತ್ತು ಲೆಕ್ಕಶಾಸ್ತ್ರ ವಿಜ್ಞಾನಗಳನ್ನು ಸಮಸ್ಯೆಗಳಿಗೆ ಸೂಕ್ತ ಉತ್ತರಗಳಿಂದ ಹುಡುಕಲು ಅಥವಾ ಯಥಾಸ್ಥಿತಿಗೆ ಸುಧಾರಣೆಗಳನ್ನು ಮಾಡಲು ಅಳವಡಿಸುತ್ತಾರೆ ಎಂದು ತಿಳಿಸಲಾಗಿದೆ. ಸ್ನೇಹಿತರೆ, ಹಲವಾರು ರೀತಿಯ ಇದರ ಸಮಸ್ಯೆಗಳು ಹಾಗೂ ಇಂಜಿನಿಯರ್ ಕೋರ್ಸ್ಗಳ ಬಗ್ಗೆ ಮಾಹಿತಿಯನ್ನು ತಿಳಿಯಲು ಹಲವಾರು ರೀತಿಯಲ್ಲಿ ನೀವು ಗೂಗಲನ್ನು ಮತ್ತು ಕಂಪ್ಯೂಟರ್ ಬಳಕೆ ಮತ್ತು ಹಲವಾರು ರೀತಿಯ ವಿಶೇಷದಿಂದ ನೀವು ತಿಳಿದುಕೊಳ್ಳಲು ಕಾರಣರಾಗುತ್ತಾರೆ ಎಂದು ತಿಳಿಸಬಹುದು. ಸ್ನೇಹಿತರೆ, ಇವತ್ತಿನ ವಿಷಯಕ್ಕೆ ಸಂಬಂಧಿಸಿದ ಒಂದಿಷ್ಟು ಮಾಹಿತಿಯನ್ನು ಹೇಳಲು ನಾನು ಪ್ರಯತ್ನವನ್ನು ಮಾಡಿದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.